ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎರಡನೇ ವಾರದ super Sunday with Kichcha Sudeepa ಎಪಿಸೋಡ್ನಲ್ಲಿ ಇಡೀ ಮನೆ ಅಶ್ವಿನಿ ಗೌಡ ಅವರಿಗೆ ಡೌರಾಣಿ ಅನ್ನೋ ಬಿರುದು ಕೊಟ್ಟಿದೆ. ಮೊದಲನೇ ವಾರ ತಮ್ಮನ್ನು ತಾವೇ ಸ್ವಯಂ ಘೋಷಿತ ರಾಜಮಾತೆ ಅಂತ ಅಂದ್ಕೊಂಡು ಅವ್ರು ತೋರಿಸಿದ ದುರಹಂಕಾರಗಳು, ಎಲ್ಲರ ಮೇಲೂ ಹಿಡಿತಾ ತಗೊಳ್ಳೋಕೆ ಯಾರಿಗೂ ಮಾತನಾಡೋಕೆ ಬಿಡದೆ ಎಲ್ಲದಕ್ಕೂ ಎಲ್ಲರ ಮೇಲೂ ಕಿರಿಚ್ತಾ, ಎಲ್ಲವನ್ನೂ ಪರ್ಸ್ನಲ್ ಆಗಿ ತಗೊಳ್ತಾ, ಎಲ್ಲರ ಮೇಲೂ ದಬ್ಬಾಳಿಕೆ ಮಾಡ್ತಾ, ತಮ್ಮ ವಿರುದ್ಧ ಮಾತಾಡೋರಿಗೆ ಚುಚ್ಚು ಮಾತಾಡ್ತಾ, ಎರಡನೇ ವಾರ ಜಾನ್ವಿ ಜೊತೆ ಸೇರಿ ಮತ್ತೆ ವಿಪರೀತದ ಹುಚ್ಚಾಟಗಳನ್ನ ಮಾಡ್ತಾ ಇವ್ರು ಮಾಡಿದ ಡೌಗಳು ಒಂದೊಂದಲ್ಲ. ಯಾರೂ ಕೂಡ ವಿಚಾರಗಳನ್ನ ಪರ್ಸ್ನಲ್ ಆಗಿ ತಗೋಬೇಡಿ, ಇನ್ನೊಬ್ಬರನ್ನ ಚುಚ್ಚು ಮಾತಾಡಬೇಡಿ ಅಂತ ಬೇರೆಯವ್ರಿಗೆ ಹೇಳಿ ಕಾವ್ಯ ಅವ್ರಿಗೆ ತಾವೇ ಇನ್ನೊಂದು ಐಟಮ್ ಜೊತೆ ಬರೋ ಫ್ರೀ ಪ್ರಾಡಕ್ಟ್ ಅಂತ ಚುಚ್ಚು ಮಾತಾಡಿದ್ದು, ನಿನ್ನ ನೀನೇ ಹೀರೋ ಅನ್ಕೋಬೇಡ ಅಂತ ಹೀಯಾಳಿಸಿದ್ದು, ಕೆಲವು ಕಡೆ ತಮ್ಮ ಆಟಗಳು ಅಷ್ಟಾಗಿ ಫಲ ಕೊಡ್ತಾ ಇಲ್ಲ ಅಂದಾಗ ತಮ್ಮ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ನಲ್ಲಿ ಬೇರೆಯವ್ರನ್ನ ಯಾಮಾರಿಸೋಕೆ ಪ್ರಯತ್ನ ಪಟ್ಟಿದ್ದು. ಉದಾಹರಣೆಗೆ ಮಂಜು ಭಾಷಿಣಿ ತಮ್ಮ ಕೆಮ್ಮು ಹಾಗೂ ಆರೋಗ್ಯದ ಸಮಸ್ಯೆ ಬಗ್ಗೆ ಲೇವಡಿ ಮಾಡಿದ್ರು, ನಾವು ಕೂತು ತಿಂತಾ ಇದ್ದೀವಿ ಅಂತ ಆರೋಪ ಮಾಡಿದ್ರು ಅನ್ನೋ ವಿಚಾರವನ್ನು ಮತ್ತೆ ಮತ್ತೆ ವಿಪರೀತ ಅನಿಸೋಷ್ಟು ಎಲ್ಲರ ತಲೆನಲ್ಲೂ ತುಂಬ್ತಾ ನನ್ನನ್ನು ಹೀಯಾಳಿಸಿದ್ರು ಅಂತ ಕಣ್ಣೀರು ಹಾಕಿದ್ದು. ಧನುಷ್ ಅವರು ಸ್ಪಂದನ ಮಾಡೋ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅದನ್ನು ತಡೆಯೋಕೆ ಪ್ರಯತ್ನ ಪಟ್ಟು ಧನುಷ್ ತಿರುಗಿ ಬಿದ್ದಾಗ ನಾನು ರಾಜಮಾತೆ ಆಗಲ್ಲ, ನೀನೇ ಯುವರಾಜ ಆಗು ಅನ್ನೋ ರೀತಿ ಎಮೋಷ್ನಲ್ ಕಾರ್ಡ್ ಪ್ಲೇ ಮಾಡಿದ್ದು. ರಕ್ಷಿತಾ ಶೆಟ್ಟಿಯವರು ಮನೆ ಒಳಗೆ ರೀ ಎಂಟ್ರಿ ತಗೊಂಡಾಗ ಅವ್ರನ್ನ ಕಾರ್ಟೂನ್ ಅಂತ ಕರೆದು, ನಂತರ ರಕ್ಷಿತಾ ಶೆಟ್ಟಿ ರಾಕ್ಷಸ ಸುದಿ ಅವರ ವಿರುದ್ಧ ಸಿಡಿದು ನಿಂತಾಗ ಅವರೇ ರಕ್ಷಿತಾ ಶೆಟ್ಟಿ ನೋಡಿದ್ರೆ ನನ್ನೇ ನೋಡ್ಕೊಂಡು ಹಾಗಾಗತ್ತೆ ಅಂತ ಹೇಳಿದ್ದು. ಈ ರೀತಿ ಬೇರೆಯವರನ್ನು ಕಾರ್ಟೂನ್ ಫ್ರೀ ಪ್ರಾಡಕ್ಟ್ ಅಂತೆಲ್ಲ ಹೀಯಾಳಿಸಿ ಅಗೌರವಪೂರ್ವಕವಾಗಿ ನಡ್ಕೊಂಡು ಕಾಕ್ರೋಚ್ ಸುಧಿ ಅವರು ನಿನ್ನೆ ಕಿಚ್ಚನ ಪಂಚಾಯತಿನಲ್ಲಿ ಅವರನ್ನು ಮಾಮೂಲು ಆಡ್ಭಾಷೆಯಲ್ಲಿ ಹೇಳೋ ಆ ಒಮ್ಮ ಅನ್ನೋ ಪದ ಬಳಸಿದ್ದಕ್ಕೆ ಅದು ಅಗೌರವಯುತ ಅಂತ ಹೇಳಿದ್ದು. ಒಂಟಿಗಳು ಈ ಮನೆ ಅರಸ ಅರಸೀರು ಅಂತ ಬಿಗ್ ಬಾಸ್ ಘೋಷಣೆ ಮಾಡಿದಾಗ ತಾವು ರಾಜಮಾತೆ ಅಂತ ಬಿರುದು ಕೊಟ್ಕೊಂಡು ಜಂಟಿಗಳೆಲ್ಲ ತಮ್ಮ ಸೇವಕರು ಅಂತ ಹೇಳಿ ಇಡೀ ಮನೇನ ತಮ್ಮ ಅಡಿಯಾಳುಗಳಾಗಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟವರು ಯಾವಾಗ ಎರಡನೇ ವಾರ ಬಿಗ್ ಬಾಸ್ ಕಾಕ್ರೋಚ್ ಸುಧಿ ಅವ್ರನ್ನ ರಾಕ್ಷಸ ಪರಮೋಚ್ಚ ಸುದಿ ಮಾಡಿದ್ರು ಆಗ ನಾನು ಈ ಮನೆಯ ರಾಜಮಾತೆ, ಇದನ್ನು ಒಪ್ಪೋಕೆ ಸಾಧ್ಯ ಇಲ್ಲ ಅಂತ ಪ್ಲೇಟ್ ಚೇಂಜ್ ಮಾಡಿದ್ದು. ಹೀಗೆ ಅವ್ರನ್ನ ಡೌರಾಣಿ ಅಂತ ಕರೆಯೋಕ್ಕೆ ಸಾಕಷ್ಟು ಕಾರಣಗಳಂತೂ ಮನೇಲಿರೋ ಸ್ಪರ್ಧಿಗಳಿಗೆ ಮತ್ತು ವೀಕ್ಷಕರು ಕೂಡ ಇತ್ತು. ಆದರೆ ಇದೆಲ್ಲ ನಾಣ್ಯದ ಒಂದು ಮುಖ ಅಷ್ಟೇ. ಈ ರೀತಿ ಡೌರಾಣಿ ಆಟವನ್ನು ಆಡ್ತಾ ಆಡ್ತಾನೆ ಅಶ್ವಿನಿ ಗೌಡ ಅವರು ಈ ಸೀಸನ್ನಲ್ಲಿ ತಮ್ಮ ವ್ಯಕ್ತಿತ್ವದ ಛಾಪನ್ನು ದೊಡ್ಡ ಮಟ್ಟಿಗೆ ಒತ್ತಿ ಬರೀ ಮುಂದಿನ ವಾರದ ಮಿನಿ ಫೈನಲ್ಸ್ ಅಷ್ಟೇ ಅಲ್ಲದೆ ನೂರು ದಿನ ನಂತರದಲ್ಲಿ ನಡೆಯೋ ಸೀಸನ್ನ ಅಂತಿಮ ಫೈನಲ್ಗೆ ತಲುಪೋ ಸ್ಪರ್ಧಿಗಳಲ್ಲಿ ಈಗ ಮುಂಚೂಣಿನಲ್ಲಿ ಇರೋರು ಅಂದರೆ ತಪ್ಪಾಗೋದಿಲ್ಲ. ಎರಡನೇ ವಾರದ ಪ್ರಾರಂಭದಲ್ಲಿ ಅವರು ಜಾನ್ವಿ ಜೊತೆ ಸೇರಿ ಮಾಡಿದ ರಾದ್ಧಾಂತ ನೋಡಿದಾಗ ಇದು ಕಳೆದ ಸೀಸನ್ನ ಲಾಯರ್ ಜಗದೀಶ್ ರೀತಿ ಮಿತಿ ಮೀರ್ತಾ ಇದೆ ಅಂತ ಅನಿಸೋವಾಗಲೇ ತಮ್ಮ ಆಟದ ಧಾಟಿನಲ್ಲಿ ಕೊಂಚ ಬದಲಾವಣೆ ತಂದುಕೊಂಡ್ರು ಹಾಗೂ ವೀಕ್ಷಕರಿಗೂ ಕೂಡ ಕೊಂಚ ಮಟ್ಟಿಗೆ ಇಷ್ಟ ಆಗೋಕೆ ಶುರು ಆದರು. ಎರಡನೇ ವಾರದ ಫೈನಲ್ಸ್ ಟಾಸ್ನಲ್ಲಿ ಅವರು ಬಾಲ್ನ ಬ್ಯಾಸ್ಕೆಟ್ಗೆ ಹಾಕೋ ಒಂದು ಟಾಸ್ನಲ್ಲಿ ತೋರಿಸಿದ ಏಕಾಗ್ರತೆ, ಛಲ ಅದ್ಭುತವಾಗಿತ್ತು ಮತ್ತು ಇವರು ಫೈನಲಿಸ್ಟ್ ಆಗಿದ್ದು ತುಂಬಾ ವೆಲ್ ಡಿಸರ್ವ್ಡ್ ಅಂತ ನೋಡೋ ವೀಕ್ಷಕರು ಕೂಡ ಅನ್ನಿಸ್ತು. ಸರಿಯೋ ತಪ್ಪೋ ಇದುವರೆಗೂ ಪ್ರತಿ ನಿಮಿಷ ಪ್ರತಿ ಹಂತದಲ್ಲೂ ಕೂಡ ಅವರು ತಮಗೆ ಸರಿ ಅನ್ಸೋ ಗಟ್ಟಿ ನಿಲುವುಗಳನ್ನ ತಗೊಳ್ತಾ ಅದಕ್ಕೆ ಬದ್ಧವಾಗಿ ನಿಲ್ತಾ ತಮ್ಮ ನಿಲುವುಗಳನ್ನ ಡಿಫೆಂಡ್ ಮಾಡ್ಕೊಳ್ಳೋಕೆ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾ ಅವ್ರ ಮುಂದೆ ಯಾರೇ ಇದ್ರೂ ಕೂಡ ಅವ್ರನ್ನ ಧೂಳಿಪಟ ಮಾಡ್ತಾ ಇವ್ರನ್ನ ಹೇಟ್ ಮಾಡೋರು ಕೂಡ ಇವರೊಬ್ಬ ಬಲಿಷ್ಠ ಪ್ರತಿಸ್ಪರ್ಧಿ, ಈ ಸೀಸನ್ಗೆ ಇವರ ಅಗತ್ಯ ಎಲ್ಲರಿಗಿಂತ ಹೆಚ್ಚಿದೆ ಅಂತ ಅನಿಸೋ ಹಾಗೆ ಮಾಡಿರೋದ್ರಲ್ಲಿ ಯಾವ ಸಂಶಯನೂ ಇಲ್ಲ.
ಎರಡನೇ ವಾರದ ಆಟದಲ್ಲಿ ಅವರಲ್ಲಿ ಕೊಂಚ ಮಟ್ಟಿಗಿನ ಬ್ಯಾಲೆನ್ಸ್ ಬಂದಿರೋದಂತೂ ಸುಳ್ಳಲ್ಲ. ಉದಾಹರಣೆಗೆ ಮೊದಲನೇ ವಾರ ಅವರು ಗಿಲ್ಲಿ ಕಾವ್ಯ ಜೋಡಿನ ಎಲ್ಲ ವಿಚಾರಕ್ಕೂ ಅವರ ಹೆಸರುಗಳನ್ನೇ ತಗೊಳ್ತಾ ತುಂಬಾ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಿದರು. ಇದೇ ಕಾರಣಕ್ಕೆ ಗಿಲ್ಲಿ ಕೂಡ ಇವರನ್ನ ಎಪಿಕ್ ಲೆವೆಲ್ನಲ್ಲಿ ರೋಸ್ಟಿಂಗ್ ಕೂಡ ಮಾಡಿದರು. ಮೊದಲನೇ ವಾರದ ಕಿಚ್ಚನ ಪಂಚಾಯತಿನಲ್ಲಿ ಗಿಲ್ಲಿ ಯಾವ ಮಟ್ಟಿಗೆ ಜನಗಳಿಗೆ ಹತ್ತಿರ ಆಗಿದ್ದಾರೆ ಅನ್ನೋದು ಹಾಗೂ ಅವರ ಮತ್ತು ಕಾವ್ಯ ಜೋಡಿ ಸೇವಾದಾಗ ಬಂದ ಪ್ರೇಕ್ಷಕರ ಸಿಳ್ಳೆ ಚಪ್ಪಾಳೆ, ಗಿಲ್ಲಿ ಡೈಲಾಗ್ಗಳಿಗೆ ಬಂದ ಶಿಳ್ಳೆ ಚಪ್ಪಾಳೆ ನೋಡಿ ಕಂಡುಕೊಂಡ ಅಶ್ವಿನಿ ಗೌಡ ಅವರು ಎರಡನೇ ವಾರದಿಂದ ಗಿಲ್ಲಿ ಬಗೆಗಿನ ತಮ್ಮ ದಾಟಿ ಬದಲಾಯಿಸ್ತಾ ಗಿಲ್ಲಿಗೆ ಸ್ವಲ್ಪ ಮಟ್ಟಿಗಿನ ಬೆಲೆ ಮತ್ತು ಗೌರವ ಕೊಡ್ತಾ ಗಿಲ್ಲಿ ರೋಸ್ಟಿಂಗ್ಗಳಿಗೆ, ಗಿಲ್ಲಿಯ ಕೌಂಟ್ರ್ಗಳಿಗೆ ಆರೋಗ್ಯಕರವಾಗಿ ಪ್ರತಿ ಕೌಂಟ್ರ್ ಕೊಡ್ತಾ ಇರೋದು ಅವರು ತಮ್ಮ ಆಟನ ಎಷ್ಟು ಬೇಗ ಅವಶ್ಯಕತೆಗೆ ತಕ್ಕ ಹಾಗೆ ಮೌಲ್ಡ್ ಮಾಡ್ಕೋತಾ ಇದ್ದಾರೆ ಅನ್ನೋದರ ಸುಳಿವು ಕೊಡ್ತಾ ಇದೆ. ಇವರು ತಮ್ಮ ಸ್ಟ್ರಾಂಗ್ ಆದ ವ್ಯಕ್ತಿತ್ವದ ಜೊತೆ ಹೀಗೆ ಆಟನ ಇಂಪ್ರೂವ್ ಮಾಡ್ಕೊಳ್ತಾ ಹೋದರೆ ಎಕ್ಸ್ಪೆಕ್ಟ್ the unexpected ಅನ್ನೋ ಥೀಮ್ ಇರೋ ಈ ಸೀಸನ್ನ ಕೊನೆಯಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಹೊಸ ರಿಸಲ್ಟ್ ತರ್ತಾರಾ ಅಂತ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.